ಜನ್ಮದಲ್ಲಿ ಶನಿಗ್ರಹ ಬಂದಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ನಿಮಗೆ ಕೋಪದ ವಾತಾವರಣ ಅಂತೂ ಇದ್ದೇ ಇರುತ್ತೆ. ಮೂಗಿನ ತುದಿಯಲ್ಲಿಯೇ ಕೋಪ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂಥ ವಾತಾವರಣ ಅಂತೂ ಇರುತ್ತೆ. ಹೋದರ್ಷಕ್ಕೆ ಹೋಲಿಸ್ಕೊಂಡಾಗ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಕಷ್ಟಗಳಿರುತ್ತೆ. ಆವಾಗ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆಗಳಿದ್ರೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಅನ್ನುವಂಥದ್ದು ಇರುತ್ತೆ. ನೀವು ಓದುವಂಥ ಮಕ್ಕಳನ್ನು ನೋಡ್ಬೋದು, ಭಾಳ ಹಠ ಸ್ವಭಾವ, ಹಠಮಾರಿತನ, ಓದಕ್ಕೆ ಇಂಟ್ರೆಸ್ಟ್ ಅಲ್ಲಿ ಇಲ್ದಲೇ ಇರುವಂಥದ್ದು, ಓದಕ್ಕೋಸ್ಕರ ಹೊಡ್ಸ್ಕೊಂಡು ಬಡಿಸ್ಕೊಂಡು ಬೈಸ್ಕೊಂಡು. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಶನಿಯ ಪ್ರಭಾವ ಮೀನರಾಶಿಯ ಮೇಲೆ ಯಾವ ರೀತಿ ಬೀಳುತ್ತೆ ಅಂತ ಹೇಳೋದಾದರೆ, ದ್ವಾದಶದಲ್ಲಿದ್ದಂತಹ ಶನಿಯ ಕಾಟ, ಎರಡೂವರೆ ವರ್ಷಗಳ ಶನಿಯ ಕಾಟ ಬದಲಾವಣೆಗೊಂಡು ಜನ್ಮಕ್ಕೆ ಕೂತ್ಕೊಂಡಂತಹ ಶನಿಗ್ರಹ ಮೀನರಾಶಿಯವರಿಗೆ. ಸಾಡೆ ಸಾತಲ್ಲಿದ್ದಾಗ ಶನಿಗ್ರಹ ಅತಿಯಾದಂಥ ಕೋಪದ ವಾತಾವರಣ, ಅತಿಯಾದಂಥ ಅಲೆದಾಟಗಳು, ಸುತ್ತಾಟಗಳು, ಶತ್ರು ಬಾಧೆಗಳು, ಇಲ್ಲ ಸಲ್ಲದ ಅಪವಾದಗಳು, ಅಪನಿಂದನೆಗಳಿಗೆ ಒಳಗಾದಂತಹ ಮೀನರಾಶಿ ಎರಡೂವರೆ ವರ್ಷಗಳ ಶನಿಯ ಕಾಟದಿಂದ ಬಿಡುಗಡೆಗೊಂಡು ಈಗ ಎರಡೂವರೆ ವರ್ಷಗಳ ಕಾಲ ಮಧ್ಯಭಾಗದಲ್ಲಿ ಕುಳಿತುಕೊಂಡಂತಹ ಮೀನರಾಶಿ. ಜನ್ಮದಲ್ಲಿ ಶನಿಗ್ರಹ ಬಂದಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ನಿಮಗೆ ಕೋಪದ ವಾತಾವರಣ ಅಂತೂ ಇದ್ದೇ ಇರುತ್ತೆ. ಮೂಗಿನ ತುದಿಯಲ್ಲಿಯೇ ಕೋಪ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂಥ ವಾತಾವರಣ ಅಂತೂ ಇರುತ್ತೆ. ಅದನ್ನು ಬಿಟ್ಟರೆ ಹೋದರ್ಷಕ್ಕೆ ಹೋಲಿಸ್ಕೊಂಡಾಗ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಕಷ್ಟಗಳಿರುತ್ತೆ. ಆವಾಗ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆಗಳಿದ್ರೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಅನ್ನುವಂಥದ್ದು ಇರುತ್ತೆ. ಇರೋದಲ್ಲಿ ಎಷ್ಟೋ ಬಿಡುಗಡೆ ಆಗಿರುತ್ತೆ. ನೀವು ಓದುವಂಥ ಮಕ್ಕಳನ್ನು ನೋಡ್ಬೋದು, ಭಾಳ ಹಠ ಸ್ವಭಾವ, ಹಠಮಾರಿತನ, ಓದಕ್ಕೆ ಇಂಟ್ರೆಸ್ಟ್ ಅಲ್ಲಿ ಇಲ್ದಲೇ ಇರುವಂಥದ್ದು, ಓದಕ್ಕೋಸ್ಕರ ಹೊಡ್ಸ್ಕೊಂಡು ಬಡಿಸ್ಕೊಂಡು ಬೈಸ್ಕೊಂಡು ಎಲ್ಲ ಮಾಡಿ ಕೊನೆಗೆ ಸ್ಕೂಲ್ಗಳಿಗೆ ಎಕ್ಸಾಮ್ಗಳಿಗೆ ಹೋಗ್ದಲೇ ಇರುವಂತಹ ವಾತಾವರಣಗಳಿಂದ ಕೂಡಿದಂಥದ್ದು, ಸೋಂಬೇರಿತನ ಅತಿಯಾಗಿದ್ದಂಥದ್ದು, ಬಹಳ ಚೇಷ್ಟೆ ಸಂಘ ಸಹವಾಸಗಳಿಂದ ಕೂಡಿದಂತಹ ಈ ರಾಶಿಯವರು ಈ ವರ್ಷದಲ್ಲಿ ಅದರಿಂದ ಸ್ವಲ್ಪ ವಿಮುಕ್ತರಾಗ್ತಾರೆ. ಇರದಲ್ಲಿ ಈ ವರ್ಷ ಎಷ್ಟೋ ಪರವಾಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಹುಡುಗ ಚೆನ್ನಾಗಿ ಓದ್ತಿದ್ದಾನೆ ಎನ್ನುವಂಥದ್ದು. ಬಿಸ್ನೆಸ್ ಮಾಡುವಂಥವರಿಗೆ ತುಂಬ ಲಾಸಲ್ಲಿದ್ದಂತಹ ಬಿಸ್ನೆಸ್ ಮ್ಯಾನ್ಗಳು ಈ ವರ್ಷ ಫಿಫ್ಟಿ ಪರ್ಸೆಂಟ್ ಲಾಭಕ್ಕೆ ಬಂದು ನಿಂತ್ಕೊಂತಾರೆ. ಇದು Shani ನಿಮಗೆ ಜನ್ಮದಲ್ಲಿರುವಂಥ ಶನಿಗ್ರಹ. ಇನ್ನು ನಿಮಗೆ ಬಿಡುಗಡೆ ಆಗಲಿಕ್ಕೆ ಐದು ವರ್ಷ ಬೇಕು. ಎರಡೂವರೆ ವರ್ಷಗಳ ಕಾಲ ಬಿಡುಗಡೆ ಆಯಿತು ನಿಮಗೆ. ಆದ್ದರಿಂದ ಮಿಥುನರ ಮೀನರಾಶಿಯವರು ಸಹಿತ ಶನಿಯ ಪ್ರಭಾವದಿಂದ ಬಿಡುಗಡೆಗೊಂಡಿಲ್ಲ.
ಶನಿಯ ಸಾಡೇಸ ಶನಿಯ ಮಧ್ಯಭಾಗದಲ್ಲಿ ಮೀನರಾಶಿಯವರಿದ್ದಾರೆ. ಎಚ್ಚರಿಕೆಯನ್ನು ವಹಿಸಿ. ನೀವು ಸಹಿತ ಯಾವುದೇ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ಗೆ ಹೋಗಬೇಡಿ, ದೊಡ್ಡ ದೊಡ್ಡ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ ಹೋಗಬೇಡಿ, ಇನ್ನೊಬ್ಬರು ನಂಬಿ ಮೋಸ ಹೋಗಬೇಡಿ. ಯಾರಾದರೂ ಹೇಳಿದ್ರು ಅಂತ ಹಣಕಾಸಿನ ಹೂಡಿಕೆಯನ್ನು ಮಾಡಿದ್ರೆ ನಿಮಗೆ ದೊಡ್ಡ ಕಂಟಕ ಮೋಸವನ್ನು ಮಾಡುವಂಥ ವಾತಾವರಣಗಳನ್ನು ಅವರು ಬೆಳೆಯುತ್ತೆ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ ಮೀನರಾಶಿಯವರು ಅಂತ ಹೇಳ್ಬೋದು. ಏನಕ್ಕಾಗಿ ಅಂದರೆ ನಿಮಗಿರುವಂತಹ ಶನಿಯ ಪ್ರಭಾವ ನಿಮ್ಮನ್ನು ಕಷ್ಟಕ್ಕೆ ದೂಡುವಂತಹ ವಾತಾವರಣದಲ್ಲಿರ್ತಾರೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೀನರಾಶಿಯವರು. ನಮಸ್ಕಾರ.